Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಹೇಗಾಗಿದೆ ನೋಡಿ ವೆದರ್. ಇವತ್ತು ಸ್ವಲ್ಪ ಬಿಸಿಲು ಬರೋ ಥರ ಇದೆ, ಆದರೆ ಹೇಳೋಕ್ಕಾಗಲ್ಲ ಯಾವಾಗ ಮಳೆ ಬರುತ್ತೆ ಅಂತ. ಫ್ರೆಂಡ್ಸ್, ಇವತ್ತು ಬೇಗ ನಾನು ಅಡುಗೆ ಎಲ್ಲ ಮುಗಿಸ್ಕೊಳ್ಬೇಕು, ಹಾಗಾಗಿ ಇವಾಗಿನ ಅಡುಗೆ ಸ್ಟಾರ್ಟ್ ಮಾಡ್ಕೊತೀನಿ. ನಮ್ಮ ಮನೆಯವರು ಚಿಕನ್ ತರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರನೇ ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಸಾಲೆ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡಿ. ನಾನಿಲ್ಲಿ ಫಸ್ಟು ಎಣ್ಣೆ, ಅದಕ್ಕೆ ಚಕ್ಕೆ, ಲವಂಗ, ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಬ್ರೌನ್ ಇದೆಯಲ್ವ, ಅದು ಬ್ರೌನ್ ಶೇಡಿಗೆ ಬ್ರೌನ್ ಶೇಡಿಗೆ ಆಗಬೇಕು. ಅಲ್ಲಿ ತನಕ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆಮೇಲೆ ನಾನಿಲ್ಲಿ ಎರಡು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ನಾ ಅಂದರೆ ನಾನಿಲ್ಲಿ ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಅಂದರು ಚಿಕನ್ನು. ನಾನಂದರೆ ತಂದಿಲ್ಲ, ಫೋನ್ ಮಾಡಿ ಕೇಳಿದೆ ಎಷ್ಟು ಕೆ ಜಿ ಅಂತ. ಹಾಗಾಗಿ ಒಂದು ಕೆ ಜಿಗಿಂತ ಜಾಸ್ತಿ ಅಂದರು, ಅದಕ್ಕೋಸ್ಕರ ಎಷ್ಟು ಮಸಾಲೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಮತ್ತು ನನಗೆ ಆಗಲ್ಲ ಅಲ್ವಾ, ಅದಕ್ಕೆ ಬೇಗ ಇವಾಗಲೇ ಮಾಡ್ಕೊತಾ ಇರ್ತೀನಿ ಅವ್ರು ಬರೋದ್ರೊಳಗೆ. ಹಾಗೆ ಅದಕ್ಕೆ ಖಾರ ಪುಡಿ, ಸಾಂಬಾರು ಧನಿಯಾ ಪೌಡರು, ಹಾಗೆ ಅರಿಶಿನ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿಕೊಂಡು ಇದಕ್ಕೆ ಅರ್ಧ ಭಾಗ ಕಾಯಿ ಆ್ಯಡ್ ಮಾಡ್ಕೊತೀನಿ. ನಾನು ಅರ್ಧ ಭಾಗ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಈ ಥರ ಚಿಕನ್ ಸಾಂಬಾರನ್ನ ಮಾಡ್ತಾ ಮಾಡ್ತೀನಿ. ಒಬ್ಬೊಬ್ಬರು ಹಾಗೆ ಮಸಾಲೆ ಅಂದರೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾರೆ. ನಾನು ಸ್ವಲ್ಪ ಹಾಗೆ ಹುರ್ಕೊಳ್ತೀನಿ. ಇದು ಹುರ್ಕೊಳ್ಳೋದ್ರಿಂದ ಎಣ್ಣೆಯಿಂದ ಉರಿಗಾರ ಆಗಲ್ಲ. ಹಾಗಾಗಿ ನೋಡಿ, ಈಗ ನೈಸಾಗಿ ರುಬ್ಕೊಳ್ಬೇಕು. ಫ್ರೆಂಡ್ಸ್, ನಾನೀಗ ಖಾರನ ರುಬ್ಬಿಟ್ಕೊಳ್ತಾ ಇದ್ದೀನಿ. ರುಬ್ಬಿಟ್ಕೊಂಡು ಹಾಗೆ ಹಾಲು ಬಿಸಿ ಮಾಡೋಕ್ಕಿತ್ತು, ಹಾಲೆಲ್ಲ ಬಿಸಿ ಮಾಡಿಕೊಂಡು ಅಂಬಲಿ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪನಿಗೆ ಆ ಊಟ ಇಲ್ದಿದ್ರೂ ಪರವಾಗಿಲ್ಲ, ಒಂದು ಹೊತ್ತು ಅಂಬಲಿ ಕೊಟ್ಟರೆ ಸಾಕು. ಹಾಗಾಗಿ ನಮ್ಮ ಮನೇಲಿ ಅಂಬಲಿ ಮಿಸ್ಸೇ ಮಾಡಲ್ಲ. ಹಾಗೆ ನನ್ನ ಮಗನಿಗೆ ನೀರು ದೋಸೆ ಹುಯ್ದುಕೊಡೋಣ ಅಂತ ಹುಯ್ದು ಕೊಡ್ತಾ ಇದ್ದೀನಿ. ನಮಗೆ ಪರೋಟ ಇದೆ, ಅವನಿಗೆ ನೀರು ದೋಸೆ ಮಾಡ್ತಾ ಇದ್ದೀನಿ. ಅವನಿಗೆ ನೀರು ದೋಸೆ ರಾತ್ರಿ ಹಿಟ್ಟು ರುಬ್ಬಿದ್ದೆ ಇತ್ತು, ಅದರಲ್ಲೇ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದರಲ್ಲೇ ನೀರು ದೋಸೆ ಒಂದು ಹುಯ್ದು ಕೊಡ್ತಾ ಇದ್ದೀನಿ. ನಮಗೆ ಪರೋಟ ಮತ್ತು ಚಟ್ನಿ ಮಾಡಿದ್ದೀನಿ. ನನ್ನ ಮಗನಿಗೆ ದೋಸೆ ಜೊತೆಗೆ ತುಪ್ಪ ಹಾಕ್ಕೊಟ್ರೆ ಅವನೇ ಕೂತ್ಕೊಂಡು ತಿಂದ್ಬಿಡ್ತಾನೆ. ನಾನು ಅದು ರೂಢಿ ಮಾಡಿಬಿಟ್ಟಿದ್ದೀನಿ ಅವನಿಗೆ, ಅವನೇ ಕೂತ್ಕೊಂಡು ತಿಂತಾ ಇರ್ತಾನೆ. ಅವನಿಗೆ ಮತ್ತೆ ಸ್ಮೂತ್ ಇರೋಂಗಿಲ್ಲ, ಗರಿ ಗರಿ ಅಂತ ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ಗರಿ ಗರಿಯಾಗಿ ಮಾಡಿಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಬ್ಬರಿಗೂ ಇವಾಗ ತಿಂಡಿ ಕೊಟ್ಟೆ, ತಿಂತಾ ಕುತ್ಕೊಂಡಿದ್ದಾರೆ ನೋಡಿ. ನನ್ನ ಮಗ ಅವಾಗಿಂದನೂ ಅಷ್ಟೇ, ನಾನು ಚಿಕ್ಕಲ್ಲಿಂದನೂ ಅವ್ನು ಚಲ್ಲಿದ್ರೂ ಪರವಾಗಿಲ್ಲ ಅಂತ ಹಾಕಿ ಕೊಟ್ಬಿಡ್ತೀನಿ. ನನ್ನ ಮಗಳಿಗೂ ನಾನು ಚಿಕ್ಕದ್ರಲ್ಲಿ ಹೀಗೆ ಮಾಡ್ತಾ ಇದ್ದೆ, ಹಾಕಿ ಕೊಡ್ತಾ ಇದ್ದೆ. ಆಮೇಲೆ ಬೇಕಾದರೆ ಕ್ಲೀನ್ ಮಾಡ್ಕೋಬೋದಲ್ವ, ಆದರೆ ಮಕ್ಕಳು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ತಾರೆ. ಆದಷ್ಟು ನಾವು ಅವರಿಗೆ ಪ್ಲೇಟಿಗೆ ಹಾಕ್ಕೊಡೋದೇ ಒಳ್ಳೆಯದು. ಹಾಗಾಗಿ ನಾನು ಹಾಕ್ಕೊಡ್ತಾ ಇದ್ದೆ. ಹಾಗಾಗಿ ನೋಡಿ, ಅವನೇ ಆರಾಮಾಗಿ ಕೂತ್ಕೊಂಡು ತಿಂತಾನೆ. ಸ್ವಲ್ಪ ಲೇಟ್ ಮಾಡ್ತಾನೆ, ಲೇಟ್ ಆದರೂ ಪರವಾಗಿಲ್ಲ ಅವನಿಗೆ ಹಾಗೆ ಕೊಡ್ತೀನಿ. ನನ್ನ ಮಗಳಿಗೆ ಇವತ್ತು ರಜೆ ಇತ್ತು, ಹಾಗಾಗಿ ಇಬ್ಬರು ಒಟ್ಟಿಗೆ ಕುತ್ಕೊಂಡು ತಿಂತಾ ಕುತ್ಕೊಂಡಿದ್ದಾರೆ. ಫ್ರೆಂಡ್ಸ್, ನಾನು ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ವೆದರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ದೆ ನೋಡಿ, ಆಗಲೇ ಸ್ಟಾರ್ಟ್ ಮಳೆಗೆ.
ಹಾಗೆ ಇವಾಗ ಚಿಕನ್ ತೊಗೊಂಡು ಬಂದರು. ಹಾಗಾಗಿ ನಾನಿಲ್ಲಿ ಫಸ್ಟು ಒಂದು ಕುಕ್ಕರಿಗೆ ಎಣ್ಣೆ, ಅದಕ್ಕೆ ಈರುಳ್ಳಿ, ಹಾಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ನೋಡಿ, ನಾನೀಗ ರುಚಿಗೆ ತಕ್ಕಷ್ಟು, ಅಂದರೆ ತುಂಬ ಇವಾಗಲೇ ಹಾಕ್ಕೊಳ್ಬೇಡಿ, ಆಮೇಲೆ ಬೇಕಾದರೆ ಟೇಸ್ಟ್ ನೋಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗ ನಾವು ಉಪ್ಪು ಹಾಕಿದ್ದು ಚಿಕನಿಗೆ ಚೆನ್ನಾಗೇ ಹಿಡಿಯುತ್ತೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಎಣ್ಣೆ ಬಿಟ್ಟಿದೆ ಅಲ್ವಾ, ನಾನಿವಾಗ ಚಿಕನ್ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಚಿಕನ್ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಅರಿಶಿನ ಹಾಕ್ತೀನಿ, ಯಾಕೆ ಅಂದರೆ ಸ್ವಲ್ಪ ಹೊಲಸು ಬರಬಾರ್ದು ಅಂತ. ಚಿಕನ್ ಯಾಕೆ ವಿಷಲ್ ಹಾಕ್ಸ್ಕೊಳ್ತಿದ್ದೀನಿ ಅಂದರೆ, ಇದು ಟರ್ಕಿ ಕೋಳಿ ಇರುತ್ತಲ್ಲ ಅದು ನಮ್ಮ ಮನೆಗಂತೂ ಇದು ಫಸ್ಟ್ ಟೈಮ್ ತಗೊಂಡು ಬಂದಿದ್ದು. ನಾನು ಇದಕ್ಕೆ ಒಂದು ನಾಲ್ಕು ವಿಷಲ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಕನ್ ಮೇಲೆ ಇದು ಸ್ವಲ್ಪ ದೊಡ್ಡದು ಅಂತ ಹೇಳಿದರು, ಅದಕ್ಕೋಸ್ಕರ ನಾಲ್ಕು ವಿಷಲ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಏನು ವಿಷಲ್ ಆದಮೇಲೆ ಅದನ್ನು ತೆಗೆದು ಏನು ರುಬ್ಬಿಟ್ಟು ರುಬ್ಬಿಟ್ಕೊಂಡಿದ್ದೆ ಅಲ್ವಾ ಮಸಾಲ, ಅದನ್ನು ಹಾಕ್ಕೊಂಡು ಕುದಿಸ್ಕೋಬೇಕು. ಉಪ್ಪು ಹೇಗಿದೆ ಚಪ್ಪೆ ನೋಡ್ಕೊಳ್ಬೇಕು. ಹಾಗೆ ನಾನೆಲ್ಲ ಮಾಡಿಟ್ಟು ನಾನಿವಾಗ ಶಾಪಿಗೆ ಬಂದೆ. ನೋಡಿ, ಮನೇಲಿ ಮುಗೀತು ನಂದು ಕೆಲಸ, ಮಧ್ಯಾಹ್ನಕ್ಕೆಲ್ಲ ಮಾಡಿಟ್ಟು ಬಂದಿದ್ದೀನಿ. ಇವಾಗ ಶಾಪ್ ಎಲ್ಲ ಒರೆಸಿ ಗುಡಿಸಿ ಕ್ಲೀನ್ ಮಾಡ್ಕೊಳ್ಬೇಕು. ನಾನು ಇವಾಗ ಗುಡ್ಸ್ಕೊತಾ ಇದ್ದೀನಿ. ಗುಡ್ಸಾದ್ಮೇಲೆ ಒರೆಸ್ಕೊಂಡು ಪೂಜೆ ಮುಗಿಸ್ಕೊಳ್ತೀನಿ. ಅಷ್ಟೊತ್ತಿಗೆ ಸ್ಟೂಡೆಂಟ್ ಬರ್ತಾರೆ ಅಲ್ವಾ, ಫಸ್ಟು ಅವ್ರಿಗೆ ಹೇಳ್ಕೊಟ್ಬಿಡ್ತೀನಿ ನಾನು. ಅವ್ರಿಗೆ ಹೇಳ್ಕೊಟ್ಟು ಆಮೇಲೆ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ಕೊತೀನಿ. ಹೇಳ್ಕೊಡೋದಿದ್ರೆ ರಿಸ್ಕು ಏನು ಗೊತ್ತಾ, ಏನಾದರೂ ಹೇಳ್ಕೊಡ್ತಾನೇ ಇರಬೇಕು. ನಾವು ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ, ಅಷ್ಟೊತ್ತಿಗೆ ಅಕ್ಕ ಇದೇನು ಅಂತ ಕೇಳ್ತಾ ಇರ್ತಾರೆ ಅಲ್ವಾ, ಹಾಗಾಗಿ ಅವರಿಗೂ ಹೇಳ್ಕೊಡ್ತಾ ಇರಬೇಕು. ಸ್ವಲ್ಪ ರೋಡ್ ಸೈಡ್ ಅಲ್ವಾ, ಜಿಗಿ ಜಿಗಿ ಅಂತ ಇದೆ. ಹಾಂ, ಹಾಗಾಗಿ ನೋಡಿ ಪೂಜೆನೇ ಮುಗೀತು ನಂದು. ಬಟ್ಟೆಗಳಂತೂ ತುಂಬ ಸ್ಟಿಚಿಗೆ ಬಂದಿದೆ. ಇವಾಗ ಹಬ್ಬ ಅಲ್ವಾ, ಗೌರಿ ಗಣೇಶ ಹಬ್ಬ, ಹಾಗಾಗಿ ಸಿಕ್ಕಾಬಟ್ಟೆ ಬಂದಿದೆ. ಬಂದರೆ ಎಲ್ಲ ಒಂದೇ ಸಲ ಬಂದಿರುತ್ತೆ, ತೊಗೊಂಡು ಇಟ್ಕೊಂಡಿರ್ತಾರೆ ತಿಂಗ್ಳುಗಟ್ಟಲೆ, ಆದರೆ ಬೇಗ ಕೊಡೋದೇ ಇಲ್ಲ. ಸ್ಟಿಚ್ಚಿಗಾದರೂ ಕೊಟ್ಟರೆ ನಮಗೆ ಫ್ರೀ ಇದ್ದಾಗಾದರೂ ಸ್ಟಿಚ್ ಮಾಡ್ಬೋದು. ನೋಡಿ ಇಲ್ಲಿ ಒಂದೇ ಸಲ ಬಂದಿದೆ ಎಲ್ಲ ಸ್ಟಿಚಿಂಗಿಗೆ. ಈಗ ಹಬ್ಬಕ್ಕೆ ನಮಗೂ ಕೆಲಸ ಆಗಬೇಕು ಮನೇಲಿ, ಹಾಗಾಗಿ ಅವ್ರದ್ದು ಸ್ಟಿಚಿಂಗ್ ಮಾಡಿ ಮಾಡಲೇಬೇಕು. ಏನೋ ಹಬ್ಬಕ್ಕೆ ಅಂತ ಹೇಳಿ ಕೊಟ್ಟಿರ್ತಾರೆ ಅಲ್ವಾ, ನಾವು ಬಿಡೋಂಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಅವರಿಗೂ ಒಂದು ಹಬ್ಬಕ್ಕೆ ಬೇಕು ಅಂತ ಹೇಳಿ ಕೊಟ್ಟಿರ್ತಾರೆ. ಆದರೆ ಕೊಡೋರು ಏನು ಗೊತ್ತಾ, ಸ್ವಲ್ಪ ಬೇಗ ಕೊಟ್ಟರೆ ನಮಗೂ ಸ್ವಲ್ಪ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಒಂದೇ ಸಲ ಮಾಡ್ಕೋಬೇಕು, ನಮಗೂ ಹಬ್ಬ ಫಂಕ್ಷನ್ ಎಲ್ಲ ಇರುತ್ತೆ, ನಾವು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅಲ್ವಾ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟ್ ಯಾರಾದರೂ ಕೊಡೋರಿದ್ದರೆ ಮನೇಲಿ ಇಟ್ಕೊಳ್ಳೋಕ್ಕಿಂತ ಆವಾಗ ಜಸ್ಟ್ ತಂದು ಕೊಡೋದಾದರೆ ಓಕೆ, ಏನು ತೊಂದರೆ ಇಲ್ಲ. ಆದರೆ ಇಟ್ಕೊಂಡಿರ್ತಾರೆ ಅಲ್ವಾ, ಅವರಂತೂ ಫಸ್ಟ್ ಕೊಟ್ಟು ಸ್ಟಿಚ್ ಮಾಡ್ಕೊಂಡು ಮಾಡಿಡ್ಬೋದು ನಮಗೆ ಫ್ರೀ ಇದ್ದಾಗ. ನಾನಿವಾಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಸ್ಟೂಡೆಂಟ್ ಬಂದಿಲ್ಲ, ಪೂಜೆ ಮುಗೀತು. ನಾನು ಶಾಪಲ್ಲೇ ಬಂದು ಒಂದು ಐದು ನಿಮಿಷ ಕುತ್ಕೊಳ್ತೀನಿ ಅಂದರೆ ನಾನು ಶಾಪಲ್ಲೇ ಅನ್ಬೋದು. ಮನೇಲಿದ್ದರೆ ಒಂದಲ್ಲ ಒಂದು ಕೆಲಸ ಕಾಣ್ತಾನೆ ಇರುತ್ತೆ, ಕಣ್ಣಿಗೆ ಮಾಡ್ತಾನೆ ಇರ್ತೀವಿ. ಸ್ವಲ್ಪ ರೆಸ್ಟ್ ಅಂದರೆ ಶಾಪಲ್ಲೇ. ಹಾಗಾಗಿ ಸ್ವಲ್ಪ ಒಂದು ಐದು ನಿಮಿಷ ರೆಸ್ಟ್ ಮಾಡ್ತೀನಿ. ಅಷ್ಟೊತ್ತಿಗೆ ಬಟ್ಟೆಗಳು ಟೆನ್ಷನ್ನು. ನಾನೀಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ, ಮಧ್ಯಾಹ್ನ ವೀಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಕರೆಂಟ್ ಇಲ್ಲ, ಸುಸ್ತಾಗೋಯ್ತು ನನಗೆ. ನನಗೆ ಕ ಅಂದರೆ ಕಾಲಲ್ಲೇ ತುಳಿಯಲ್ಲ ನಾನು, ಮೋಟ್ರಲ್ಲೇ ಯೂಸ್ ಮಾಡೋದು ಅಲ್ವಾ. ಇವತ್ತಂತೂ ಕರೆಂಟೇ ಇರಲಿಲ್ಲ, ಕರೆಂಟ್ ತೆಗ್ದಿದ್ದಾರೆ. ರೋಡ್ ಸೈಡೇ ಅಲ್ವಾ ಶಾಪ್ ಇರೋದು, ಅದಕ್ಕೋಸ್ಕರ ಫುಲ್ಲು ಜಿಗಿ ಜಿಗಿ ಸೌಂಡು ವೆಹಿಕಲ್ಲು. ಹಾಗಾಗಿ ತುಂಬ ಸೌಂಡ್ ಬರ್ತಾಯಿದೆ, ತುಂಬ ಸುಸ್ತಾಯಿತು. ಒಂದು ಸ್ಟಿಚ್ ಮಾಡಿದ್ದೀನಿ ಅಷ್ಟೇ ಬ್ಲೌಸನ್ನು. ಈಗ ನಮ್ಮ ಮನೆಯವ್ರು ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ, ಒನ್ ಓ ಕ್ಲಾಕ್ ಆಗೋಯ್ತು. ನಮ್ಮ ನನ್ನ ಮಗನಿಗೆ ಇನ್ನೂ ಹೋಗಿ ಊಟ ಎಲ್ಲ ಮಾಡಿಸ್ಬೇಕು ಅಲ್ವಾ, ಹಾಗಾಗಿ ಆಗಲ್ಲ, ಟೈಮ್ ಆಗುತ್ತೆ. ಸ್ವಲ್ಪ ಇನ್ನೊಂದು ಅವರ್ ಹೊಲ್ದು ಹೋಗೋಣ ಅಂತಂದರು ಆಗಲ್ಲ ಟೈಮು. ಅಂದರೆ ಅವನಿಗೆ ಊಟ ಎಲ್ಲ ಮಾಡಿಸ್ಬೇಕಲ್ವ, ಆ ಕಡೆನೇ ಮನಸ್ಸಿರುತ್ತೆ. ಹಾಗಾಗಿ ನೋಡಿ ನೋಡಿ ಹೇಗಿದೆ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಹೇಗಿದೆ ಅಂತ. ಒಂದು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡಿಸಿದ ಬ್ಲೌಸ್ ಇತ್ತು, ಹಾಗಾಗಿ ಅದನ್ನೇ ಒಂದು ಸ್ಟಿಚಿಂಗ್ ಮಾಡ್ತಾ ಇದ್ದೆ. ನನಗೆ ಸ್ವಲ್ಪ ಸೊಂಟ ನೋವು ಇರೋದ್ರಿಂದ ಮಿಷಿನ್ ತುಳಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಕರೆಂಟ್ ಇರುವಾಗಲೇ ಸ್ಟಿಚಿಂಗ್ ಮಾಡ್ಕೊಳ್ಳೋದು. ಕರೆಂಟ್ ಇಲ್ಲ ಅಂದರೆ ಎಲ್ಲ ಕಟಿಂಗ್ ಮಾಡಿ ಇಟ್ಕೊತೀನಿ. ನೋಡಿ, ಒಂದು ಬ್ಲೌಸ್ ಮುಗ್ದಿದೆ. ಫ್ರೆಂಡ್ಸ್, ಇದೇ ಥರ ಸೇಮ್ ಬ್ಲೌಸು ಸೇಮ್ ವರ್ಕು ಇನ್ನೊಂದು ಸ್ಟಿಚಿಂಗ್ ಇದೆ, ಅದನ್ನು ಬಂದು ನಾನು ನಾಳೆ ಮಾಡಬೇಕು. ಸೇಮ್ ಇದೇ ಥರ ವರ್ಕ್ ಬೇಕು ಅಂತ ಹೇಳಿದರು, ಅದನ್ನೇ ವರ್ಕ್ ಮಾಡಿದ್ದೀವಿ ನೋಡಿ. ಕಟಿಂಗ್ ಮಾಡಿಟ್ಟಿದ್ದೀನಿ ನಾನು, ಅದನ್ನು ನಾಳೆ ಬಂದು ಸ್ಟಿಚ್ ಮಾಡಬೇಕು. ಅದು ಬಿಚ್ಚು ಆಗಿಲ್ಲ, ನಾಳೆ ತೋರಿಸ್ತೀನಿ. ಸೇಮ್ ವರ್ಕೇ ನೋಡಿ, ಅಲ್ಲಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ಲ, ಸೇಮ್ ವರ್ಕು. ನಾಳೆ ಬಂದು ಸ್ಟಿಚ್ ಮಾಡ್ತೀನಿ ಇದನ್ನು. ಫ್ರೆಂಡ್ಸ್, ನಮ್ಮ ಮನೆಯವ್ರು ಬಂದರು, ಇವಾಗ ಮನೆಗೆ ಹೊರಡ್ತೀನಿ ನಾನು. ಟೈಮ್ ಆಯಿತು. ಇನ್ನು ನಾಳೆ ಬಂದು ಇದನ್ನು ಸ್ಟಿಚ್ ಮಾಡ್ತೀನಿ. ಇವಾಗ ಮಧ್ಯಾಹ್ನ ಮೇಲೆ ಬಂದು ನೋಡ್ತೀನಿ, ಆದರೆ ಸ್ಟಿಚಿಂಗ್ ಮಾಡ್ತೀನಿ. ಇಲ್ಲ ನನ್ನ ಮಗನ ಮೇಲೆ ಡಿಪೆಂಡು, ಏನು ಮಾಡ್ತಿದ್ದಾನೆ ಇವಾಗ ಹೋಗಿ ನೋಡಬೇಕು. ನೋಡಿ, ನನ್ನ ಮಗ ಓದ್ತಾ ಇದ್ದಾನೆ ಒಂದು ಬುಕ್ ಇಟ್ಕೊಂಡು. ನಾನು ಹೋಗೋಷ್ಟೊತ್ತಿಗೆ ಬರ್ಕೊತಾ ಇದ್ದಾನೆ. ಒಂದು ಪೆನ್ ತಗೊಳ್ಳೋದು, ಅದ್ರ ಮೇಲೆಲ್ಲ ಗೀಜೋದು, ಪೆನ್ನು ಅಂತ ನೋಡಿ ಹುಡುಕ್ತಾ ಇದ್ದಾನೆ, ಪೆನ್ ಎಲ್ಲಿ ಅಂತ. ಫ್ರೆಂಡ್ಸ್, ನಾನು ಅವನ್ನ ಮಲಗಿಸಿ ಶಾಪಿಗೆ ಬಂದೆ. ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ ಮಧ್ಯಾಹ್ನ, ಹಾಗಾಗಿ ಇವಾಗ ಸಂಜೆ ವೀಡಿಯೋ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಬಿರಿಯಾನಿ ಮಾಡೋಕ್ಕೆ ಬೆಳಗ್ಗೆ ಚಿಕನ್ ತಂದಿದ್ರು ಅಲ್ವಾ, ಅದರಲ್ಲಿ ಸ್ವಲ್ಪ ಸಾಂಬಾರು ಮಾಡಿದ್ದೆ, ಹಾಗೆ ಸ್ವಲ್ಪ ತೆಗೆದಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಬಿರಿಯಾನಿ ಮಾಡು ಅಂದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾನು ಹೇಗೆ ಬಿರಿಯಾನಿ ಮಾಡೋದು ಅಂದರೆ, ನಾನಿಲ್ಲಿ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಬಿರಿಯಾನಿ ಎಲೆ, ಫ್ಲವರ್ ಹಾಕಿ, ಆಮೇಲೆ ನಾನಿಲ್ಲಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ನಾ ಈರುಳ್ಳಿ ತೊಗೊಂಡು ಚೆನ್ನಾಗಿ ಫ್ರೈ ಆಗಬೇಕದು, ಬ್ರೌನ್ ಶೇಡಿಗೆ ಆಗಬೇಕು. ಬಿರಿಯಾನಿಗೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕ ಮಾಡ್ಕೊಳ್ಳಿ. ನಾನಿಲ್ಲಿ ನೋಡಿ ಒಂದೂವರೆ ಕೆ ಜಿ ಒಂದು ಅಲ್ಲ ಸಾರಿ ಒಂದು ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ ನಾನು. ಹಾಗಾಗಿ ನಾನಿಲ್ಲಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ.
ನಾನಿಲ್ಲಿ ದೊಡ್ಡ ಸೈಜಿಂದು ತೊಗೊಂಡಿಲ್ಲ, ಮೀಡಿಯಮ್ ಸೈಜಿಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ನಿಮಗೆ ದೊಡ್ಡ ಸೈಜ್ ಆದರೆ ಎರಡು ಈರುಳ್ಳಿ ಸಾಕು. ನಾನು ಹೇಗೆ ಮಾಡ್ತೀನಿ ಆ ಮೆಥಡ್ ನಾನು ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ಈ ಥರ. ನೋಡಿ, ಈಗ ಚೆನ್ನಾಗಿ ಫ್ರೈ ಆದ ಸ್ವಲ್ಪ ಫ್ರೈ ಆಗಿದೆ. ಸ್ವಲ್ಪ ಫ್ರೈ ಆದಾಗಲೇ ನಾನು ಇಲ್ಲಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ. ನೋಡಿ, ನಿಮಗೆ ಎಷ್ಟು ಖಾರ ಎಷ್ಟು ಬೇಕು. ನನಗೆ ಮಕ್ಕಳು ಎಲ್ಲ ಜಾಸ್ತಿ ಖಾರ ತಿನ್ನಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ದೊಡ್ಡ ಸೈಜಿಂದು ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಕೊತ್ತಂಬರಿ, ಪುದೀನ ಹಾಗೆ ಕಸ್ತೂರಿ ಮೇಥಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಟೊಮೆಟೊನ. ಆಮೇಲೆ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಖಾರ ಜಾಸ್ತಿ ಹಾಕಿರಲಿಲ್ಲ ಮೆಣಸಿನ್ಕಾಯಿ, ಅದಕ್ಕೋಸ್ಕರ ಖಾರ ಪುಡಿ ಹಾಕ್ಕೊಂಡು ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ ಹೇಗಾಗಿದೆ ಅಂತ. ಇದೇ ಚೆನ್ನಾಗಿ ಮಸಾಲೆ ಫ್ರೈ ಆಗಿದೆ. ನೋಡಿ, ಹೀಗೆ ಫ್ರೈ ಆದಮೇಲೆ ಇವಾಗ ನಾನು ಅರ್ಧ ಬೌಲಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬೇಡ, ನಾನಿಲ್ಲಿ ಚಿಕ್ಕ ಬೌಲಲ್ಲಿ ಅರ್ಧ ಬೌಲಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಈಗ ಮೊಸರು ಹಾಕ್ಕೊಂಡು ಫ್ರೈ ಆದಮೇಲೆ ಇದಕ್ಕೆ ನಾನು ಚಿಕನ್ನು ಏನು ತೊಳೆದಿಟ್ಕೊಂಡಿದ್ದೆ ಅಲ್ವಾ ಚಿಕನ್ನು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ತೊಳೆದು ಇದಕ್ಕೆ ಹಾಕ್ಕೊಂಡು ಫ್ರೈ ಆದ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಬಿಸಿ ಆದಮೇಲೆ ನೀರು ಬಿಟ್ಟು ಬಿಡುತ್ತಲ್ವ, ಆಮೇಲೆ ನಾನು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ನಾನು ಅಕ್ಕಿ ಏನು ತೊಗೊಳ್ತೀನಿ ಅದು ಡಬ್ಬಲ್ ನೀರು ಹಾಕ್ಕೊಂಡು ಇದನ್ನು ವಿಷಲ್ ಹಾಕ್ಸ್ಕೋಬೇಕು. ನಾನಿಲ್ಲಿ ಮೂರು ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಮೂರು ನೋಡಿ ಈಗ ಬೆಂದಿದೆ. ಮೂರು ವಿಷಲ್ ಹಾಕ್ಸಿದ ಮೇಲೆ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಟೇಸ್ಟ್ ಒಂದ್ಸಲಿ ನೀವು ನೋಡ್ಕೊಳ್ಳಿ, ಉಪ್ಪು ಬೇಕು ಅಂದರೆ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಬಿರಿಯಾನಿ ಆಗಿದೆ. ಇವತ್ತಿನ ಸ್ಪೆಷಲ್ಲು ಬಿರಿಯಾನಿ. ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.